ಹಾಯ್ ಹಲೋ ನನ್ನ ರೈತ ಮಿತ್ರರೇ, ನಮ್ಮ ರೈತರಿಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ. ಅದೇನಪ್ಪ ಅಂತಂದರೆ, ಈ ವರ್ಷ ಹೊಲಕ್ಕೆ ಅಡಿಕೆ ಗಿಡ ಹಾಕ್ಬಿಟ್ಟಿದ್ದೀನಿ, 2 ತಿಂಗಳಾಯಿತು, 3 ತಿಂಗಳಾಯಿತು, ನಾನು ಅಡಿಕೆ ಗಿಡಗಳಿಗೆ ಯಾವ ಗೊಬ್ಬರ ಕೊಡಲಿ ಅನ್ನೋದು. ಅಥವಾ ಹೋದ ವರ್ಷ ನನ್ನ ಅಡಿಕೆ ತೋಟದಲ್ಲಿ ಫಸಲು ಚೆನ್ನಾಗಿ ಬಂದಿತ್ತು, ಈ ಸರಿ ಫಸಲು ಕಡಿಮೆ ಆಗಿದೆ, ಸೊ ಇವಾಗ ಯಾವ ಗೊಬ್ಬರ ಹಾಕಲಿ, ಕೋಳಿ ಗೊಬ್ಬರ ಹಾಕ್ಲು, ಕುರಿ ಗೊಬ್ಬರ ಹಾಕ್ಲು, ಅಥವಾ ದನಿಂಗ್ ಗೊಬ್ಬರ ಹೊಡೆಸ್ಲು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ಗೊಬ್ಬರಗಳಲ್ಲೂ ಅದರದ್ದೇ ಆದಂಥ ಪರಿಣಾಮಗಳು ಮತ್ತು ದುಷ್ಪರಿಣಾಮಗಳು ಸಹ ಇರ್ತವೆ. ಈಗ ಮೊದಲನೇದಾಗಿ ನಾವು ಕೋಳಿ ಗೊಬ್ಬರ ತೊಗೊಂಡ್ರೆ ಇದಕ್ಕೆ ಭಾಳ ಹಿಂದಿನ ಒಂದು ಇತಿಹಾಸ ಇದೆ. ಅಂದರೆ ಹಿಂದೆ ಪ್ರತಿ ಮನೆಗಳಲ್ಲಿ ಅಲ್ಪ ಸ್ವಲ್ಪ ಕೋಳಿಗಳನ್ನು ಸಾಕ್ತಾಯಿದ್ರು. ಈ ಸಾಕಿರೋಂಥ ಕೋಳಿಗಳು ನಿಲ್ಲುವ ಜಾಗದಲ್ಲಿ ಬೂದಿ ಅಥವಾ ಇತ್ಯಾದಿ ವಸ್ತುಗಳನ್ನು ಹಾಕಿಬಿಟ್ಟು ಅದರ ಮೇಲೆ ಕೋಳಿಗಳು ಮಲ ವಿಸರ್ಜನೆ ಅಥವಾ ಮೂತ್ರ ವಿಸರ್ಜನೆ ಮಾಡಿದ ಮೇಲೆ ಅದನ್ನು ಕಲೆಕ್ಟ್ ಮಾಡಿಬಿಟ್ಟು ಗೊಬ್ಬರವಾಗಿ ಉಪಯೋಗಿಸ್ತಾ ಇದ್ದರು. ಇತ್ತೀಚೆಗೆ ಅಂದರೆ 20-30 ವರ್ಷಗಳಿಂದ ಈಚೆಗೆ ಕೋಳಿ ಸಾಕಾಣಿಕೆ ಅನ್ನೋದು ಒಂದು ಕಮರ್ಷಿಯಲ್ ಆಗಿಬಿಟ್ಟಿದೆ. ಅಂದರೆ ಯಾವ ರೀತಿಗೆ ಅಂದರೆ ಫಾರ್ಮ್ಗಳಲ್ಲಿ ಕೋಳಿಗಳನ್ನು ಸಾಕ್ಬಿಟ್ಟು ಬೆಳೆಸ್ತಾ ಇದ್ದಾರೆ. ಈ ರೀತಿಯ ಫಾರ್ಮ್ಗಳಲ್ಲಿ ಬೆಳೆಸಿದಂಥ ಕೋಳಿಗಳ ಗೊಬ್ಬರವನ್ನು ಬೆಳೆಗಳಿಗೆ ಯೂಸ್ ಮಾಡಲಾಗುತ್ತೆ. ಹಾಗಾದರೆ ಕೋಳಿ ಗೊಬ್ಬರ ಅಂದರೆ ಏನು? ಇದು ಕೋಳಿಗಳು ತಿಂದು ಹೊರ ಹಾಕಿದ ಅದರ ಹಿಕ್ಕೆ. ಮಾಂಸಕ್ಕಾಗಿ ಸಾಕುವ ಕೋಳಿಗಳಲ್ಲಿ ಅದರ ಬುಡಕ್ಕೆ, ಕಾಲು ಬುಡಕ್ಕೆ ಭತ್ತದ ಒಟ್ಟು ಅಥವಾ ಮರದ ಒಟ್ಟು ಹಾಕ್ಬಿಟ್ಟು ಅದರ ಮೇಲೆ ಕೋಳಿಗಳು ಮಲ ಅಥವಾ ಮೂತ್ರ ವಿಸರ್ಜನೆ ಮಾಡಿದ ಮೇಲೆ ಅದನ್ನು ಕಲೆಕ್ಟ್ ಮಾಡಿಬಿಟ್ಟು ಗೊಬ್ಬರದ ರೀತಿಯಲ್ಲಿ ಉಪಯೋಗಿಸ್ತಾರೆ. ಅದೇ ಮೊಟ್ಟೆಗಾಗಿ ಸಾಕುವ ಕೋಳಿಗಳಲ್ಲಿ ಈ ರೀತಿಯ ವ್ಯವಸ್ಥೆ ಇರೋದಿಲ್ಲ. ಡೈರೆಕ್ಟಾಗಿ ಅದರ ಮಲಮೂತ್ರ ಕೆಳಗಡೆ ಶೇಖರಣೆ ಆಗುತ್ತೆ, ಅದನ್ನು ಗೊಬ್ಬರ ರೀತಿಯಲ್ಲಿ ಯೂಸ್ ಮಾಡ್ತಾರೆ. ಹಾಗಾದರೆ ಈ ಕೋಳಿ ಗೊಬ್ಬರದ ವಿಶೇಷತೆ ಏನು ಅಂತ ನೋಡಿದರೆ, ಕೋಳಿಗೆ ಕೊಡುವ ಆಹಾರದಲ್ಲಿ ಅಧಿಕ ಪ್ರಮಾಣದ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಲಘು ಪೋಷಕಾಂಶಗಳು ಇರ್ತವೆ. ಈ ರೀತಿ ಕೊಡುವ ಆಹಾರವನ್ನು ತಿಂದ ಕೋಳಿಗಳು ಇಕ್ಕೆ ರೂಪದಲ್ಲಿ ಅದನ್ನು ಹೊರ ಹಾಕಿದಾಗ ಅದರಲ್ಲಿ ಕೆಲವೊಂದಿಷ್ಟು ಪ್ರಮಾಣದ ಪೋಷಕಾಂಶಗಳು ಹೀರ್ಕೊಳ್ಳದಲ್ಲೇ ಹೊರಗೆ ಬಂದಿರುತ್ತೆ. ಹಾಗಾಗಿ ಈ ರೀತಿಯ ಗೊಬ್ಬರವನ್ನು ಉಪಯೋಗಿಸೋದ್ರಿಂದ ಲಘು ಪೋಷಕಾಂಶಗಳು ಬೆಳೆಗೆ ಹೆಚ್ಚಾಗಿ ಸಿಗುತ್ತೆ. ಸೊ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇದರಲ್ಲಿ ಈ ಕೋಳಿ ಗೊಬ್ಬರದಲ್ಲಿ 60%ವರೆಗೂ ಸಾರಜನಕ ಅಂದರೆ ನೈಟ್ರೋಜನ್ ಇರುತ್ತೆ. ಈ ಗೊಬ್ಬರವನ್ನು ಮಣ್ಣಿಗೆ ಸೇರಿಸಿದ ಒಂದೆರಡು ವಾರಗಳಲ್ಲಿ ಬೆಳೆಗಳಿಗೆ ಲಭ್ಯವಾಗುವ ರೀತಿಯಲ್ಲಿ ಸಹ ಇರುತ್ತೆ. ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರಗಳಿಗೆ ಹೋಲಿಸಿದರೆ ಇದರಲ್ಲಿ 5ರಿಂದ 6ರಷ್ಟು ಹೆಚ್ಚು ನೈಟ್ರೋಜನ್ ಇರುತ್ತೆ. ಕೊಟ್ಟಿಗೆ ಗೊಬ್ಬರದ ಕಾಲು ಭಾಗದಷ್ಟು ಕೋಳಿ ಗೊಬ್ಬರನ ಉಪಯೋಗಿಸಿದರೆ ಸಾಕಾಗುತ್ತೆ. ಹಾಗಾದರೆ ಕೋಳಿ ಗೊಬ್ಬರದ ನ್ಯೂನತೆ ಏನು ಅಂತ ನೋಡಿದರೆ, ನಾವು ರೈತರು ಸಾವಯವ ಗೊಬ್ಬರಗಳನ್ನು ಬಳಸುವ ಉದ್ದೇಶ ಏನಪ್ಪ ಅಂತಂದರೆ ಮಣ್ಣಿನ ಜೈವಿಕ ಮತ್ತು ಭೌತಿಕ ಗುಣಮಟ್ಟ ಸುಧಾರಿಸಲಿ ಅಂತ. ಆದರೆ ಈ ಗೊಬ್ಬರದಿಂದ ಅಂದರೆ ಕೋಳಿ ಗೊಬ್ಬರದಿಂದ ಮಣ್ಣಿನ ಯಾವುದೇ ಗುಣಮಟ್ಟ ಸುಧಾರಿಸೋದಿಲ್ಲ. ಮತ್ತು ಕೋಳಿ ಗೊಬ್ಬರ ಬೇಗನೆ ತನ್ನ ಸಾರವನ್ನು ಬಿಡುಗಡೆ ಮಾಡಿ ದೀರ್ಘಕಾಲದವರೆಗೆ ಮಣ್ಣಿನಲ್ಲಿ ಉಳಿಯೋದಿಲ್ಲ. ಅತಿಯಾದ ಕೋಳಿ ಗೊಬ್ಬರ ಬಳಸಿದರೆ ನೈಟ್ರೋಜನ್ ಪ್ರಮಾಣ ಭೂಮಿಯಲ್ಲಿ ಹೆಚ್ಚಾಗಿ ರೋಗ ರುಜಿನಗಳು ಜಾಸ್ತಿ ಆಗ್ತವೆ. ಆದ್ದರಿಂದ ಒಂದೇ ಬಾರಿಗೆ ಈ ಗೊಬ್ಬರನ ಕೊಡದೆ ಒಂದೇ ಬಾರಿಗೆ ಈ ಗೊಬ್ಬರವನ್ನು ಜಾಸ್ತಿಯಾಗಿ ಕೊಡದೆ ಸ್ವಲ್ಪ ಸ್ವಲ್ಪವಾಗಿ ಆಗಾಗ್ಗೆ ಸ್ವಲ್ಪವಾಗಿ ಬಳಸಿದರೆ ಓಕೆ ಅನಿಸುತ್ತೆ. ಮತ್ತೊಂದು ಪ್ರಾಬ್ಲಮ್ ಏನಿದೆ, ಅದು ಏನು ಅಂತ ನೋಡಿದರೆ, ಒಮ್ಮೆ ನಿಮ್ಮ ಹತ್ತಿರದ ಕೋಳಿ ಫಾರ್ಮ್ಗೆ ಒಂದ್ಸರಿ ವಿಸಿಟ್ ನೀವೇ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ. ಈಗ ಸಾಕ್ತಿರೋ ಕೋಳಿಗಳು ಬ್ರಾಯ್ಲರ್ ಕೋಳಿಗಳಾಗಿರಲಿ ಅಥವಾ ಮೊಟ್ಟೆ ಕೋಳಿಗಳಾಗಲಿ, ಬ್ರಾಯ್ಲರ್ ಕೋಳಿಗಳೇ ಮಾಂಸಕ್ಕಾಗಿ ಯೂಸ್ ಮಾಡ್ತಾರೆ. ಆದರೆ ಅದು 40 ಅಥವಾ 45 ದಿವಸಕ್ಕೆ ಬಂದುಬಿಡುತ್ತೆ, ದಷ್ಟಪುಷ್ಟವಾಗಿ ಬೆಳೆದ್ಬಿಡುತ್ತೆ. ಅದು ಹೇಗೆ ಸಾಧ್ಯ? ಈ ಕೋಳಿಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಲು ವಿವಿಧ ರೀತಿಯ ಆಂಟಿಬಯೋಟಿಕ್ಗಳನ್ನ ಯೂಸ್ ಮಾಡಲಾಗುತ್ತೆ. ಅವು ಯಾವಪ್ಪ ಅಂದರೆ ಆಕ್ಸಿಟೆಟ್ರಾಸೈಕ್ಲಿನ್ನು, ಆಂಪಿಸಿಲಿನ್ನು, ಅಮಾಕ್ಸಿಸಿಲಿನ್ನು, ಡಾಕ್ಸಿಸೈಕ್ಲಿನ್ನು, ಜಂಟಮೈಸಿನ್ನು, ನಾರ್ಫ್ಲಾಕ್ಸಿನ್ನು, ಎರಿಥ್ರೋಮೈಸಿನ್ಸು, ಇವನ್ನೆಲ್ಲ ಮನುಷ್ಯರಿಗೂ ಕೂಡ ಯೂಸ್ ಮಾಡ್ತಾರೆ. ಇವನ್ನೇ ಕೋಳಿಗೂ ಸಹ ಕೊಡಲಾಗುತ್ತೆ, ಯಾಕಂತಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಲಿ ಅಂತ. ಕೆಲವೊಂದು ಸರಿ ಹಾರ್ಮೋನಲ್ ಇಂಜೆಕ್ಷನ್ಸ್ ಕೂಡ ಈ ಕೋಳಿಗಳಿಗೆ ಕೊಡಲಾಗುತ್ತೆ. ಇವು ಏನು ಕೆಲಸ ಮಾಡ್ತಾವಪ್ಪ ಅಂತಂದರೆ, ಕೋಳಿಯ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ಯಾವುದೇ ಕಾಯಿಲೆ ಬರದ ರೀತಿಯಲ್ಲಿ ನೋಡ್ಕೊಳ್ತವೆ. ಮತ್ತು ಕೋಳಿ ಫಾರ್ಮ್ನಲ್ಲಿ ಕೆಲವೊಂದು ರೀತಿಯ ಡಿಸ್ಇನ್ಫೆಕ್ಟೆಂಟ್ ಲಿಕ್ವಿಡ್ಸ್ ಕೂಡ ಯೂಸ್ ಮಾಡ್ತಾರೆ. ಆ ಡಿಸ್ಇನ್ಫೆಕ್ಟೆಂಟ್ ಲಿಕ್ವಿಡ್ಸ್ ಹೆಂಗಪ್ಪ ಅಂತಂದರೆ, ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಫಿನಾಯಿಲ್ಲು ಅಥವಾ ಡೆಟಾಯಿಲ್ಲು, ಆ ಥರ ವರ್ಕ್ ಮಾಡ್ತವೆ. ಇವು ಸಹ ಬ್ಯಾಕ್ಟೀರಿಸೈಡಲ್ಲು ಅಥವಾ ಬ್ಯಾಕ್ಟೀರಿ ಸ್ಟ್ಯಾಟಿಕ್ ಎಫೆಕ್ಟನ್ನು ಹೊಂದಿರ್ತವೆ. ಅಂದರೆ ಈ ಕೋಳಿ ಗೊಬ್ಬರಗಳನ್ನು ನಾವು ತೋಟಗಳಿಗೆ ಯೂಸ್ ಮಾಡಿದರೆ ಏನಾಗುತ್ತೆ, ನಮ್ಮ ತೋಟದಲ್ಲಿ ಮಣ್ಣಿನಲ್ಲಿ ಇರುವಂಥ ಸೂಕ್ಷ್ಮಾಣುಜೀವಿಗಳು ಈ ಆಂಟಿಬಯೋಟಿಕ್ಸ್ ಪ್ರಭಾವದಿಂದ ಅಥವಾ ಡಿಸ್ಇನ್ಫೆಕ್ಟೆಂಟ್ಸ್ಗಳ ಪ್ರಭಾವದಿಂದ ಸತ್ತೋಗ್ತವೆ. ಸೊ ಈ ಸೂಕ್ಷ್ಮಾಣುಜೀವಿಗಳ ಮೇಲೇ ಅವಲಂಬಿತವಾಗಿರೋ ನಮ್ಮ ತೋಟದಲ್ಲಿರೋ ಎರೆಹುಳುಗಳು ಸಹ ಸತ್ತೋಗ್ತವೆ. ನಾವೇ ನಮ್ಮ ಹೊಲದಲ್ಲಿರುವಂಥ ಎರೆಹುಳುಗಳಿಗೆ ಕೈಯಾರ ವಿಷ ಕೊಟ್ಟಂಗಾಗುತ್ತೆ. ಸೊ ಸ್ನೇಹಿತರೆ, ಇನ್ನೊಂದು ಗೊಬ್ಬರ ಅಂದರೆ ಕುರಿ ಅಥವಾ ಮೇಕೆ ಗೊಬ್ಬರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆಲ್ಲ ಕುರಿ ಆಡುಗಳನ್ನು ಹೆಚ್ಚಾಗಿ ಬಯಲು ಸೀಮೆಗಳಲ್ಲಿ ಪ್ರದೇಶಗಳಲ್ಲಿ ಸಾಕಲಾಗ್ತಾ ಇತ್ತು. ಹೀಗೆ ಸಾಕ್ತಾ ಇದ್ದ ಕುರಿ ಅಥವಾ ಮೇಕೆಗಳನ್ನ ಗುಡ್ಡ ಮಟ್ಟಿಗಳಲ್ಲಿ ಮೇಯಿಸುವಾಗ ತರಾವರಿ ಸೊಪ್ಪುಗಳನ್ನು ಕಳೆಗಳನ್ನು ತಿಂತಾ ಇದ್ವು. ಮತ್ತು ಈ ಕುರಿ ಗೊಬ್ಬರದಲ್ಲಿ ಸರಿಸುಮಾರು 10ರಿಂದ 15% ಸಾರಜನಕ, 2ರಿಂದ 3% ಫಾಸ್ಫರಸ್ಸು, 5ರಿಂದ 6% ಪೊಟ್ಯಾಶ್ ಇರುತ್ತೆ. ಕೆಲವರು ಕುರಿ ಮೇಕೆಗಳಿಗೆ ಕೈ ತಿಂಡಿ ಕೊಟ್ಟು ಬೆಳೆಸ್ತಾರೆ. ಇಂಥ ಕುರಿ ಮೇಕೆಗಳು ಹಾಕಿದ ಇಕ್ಕೆಯಲ್ಲಿ ಸ್ವಲ್ಪ ಪ್ರಮಾಣದ ಸ್ವಲ್ಪ ಕಾನ್ಸಂಟ್ರೇಷನ್ ಅಷ್ಟು ಈ NPKಗಳು ವೇರಿ ಆಗ್ತಾ ಹೋಗ್ತವೆ. ಇನ್ನೊಂದು ಚಿಕ್ಕ ತೊಂದರೆ ಏನಪ್ಪ ಅಂತಂದರೆ, ನಮ್ಮ ಕುರಿ ಮೇಯ್ತಾ ಇಲ್ಲ ಅಥವಾ ಮೇಕೆ ಮೇಯ್ತಾ ಇಲ್ಲ, ಅವಕ್ಕೆ ಜಂತುಹುಳು ಆಗಿರ್ಬೋದು ಅಂಥೇಳಿ ಜಂತು ನಿವಾರಕ ಔಷಧಿಗಳನ್ನು ಕುರಿ ಮೇಕೆಗಳಲ್ಲಿ ಯೂಸ್ ಮಾಡಲಾಗುತ್ತೆ. ಅವು ಯಾವಪ್ಪ ಅಂತಂದರೆ, ನಿಮಗೆ ಗೊತ್ತಿರೋ ಹಾಗೆ ಆಲ್ಬೆಂಡಜೋಲು, ಐವರ್ಮೆಕ್ಟಿನ್ನು ಅಥವಾ ಫೆಬೆಂಡಜೋಲ್ ಗುಳಿಗೆಗಳನ್ನು ಅವ್ರಿಗೆ ತಿನ್ನಿಸಲಾಗುತ್ತದೆ. ಹಿಂದೆ ಎಲ್ಲ ಮನೆಗೆ ಒಂದು ಅಥವಾ ಎರಡು ಕುರಿಗಳನ್ನ ಮನೆ ಕುರಿ ಅಥವಾ ಮೇಕೆಗಳು ಮನೆಗಳು ಸಾಕ್ತಾ ಇದ್ರು, ಅಥವಾ ಹಿಂಡಿಂಡು ಸಾಕಿದ್ರು ಕೂಡ ಗುಡ್ಡ ಅಥವಾ ಮಟ್ಟಿಗಳಲ್ಲಿ ಮೇಯಿಸ್ತಾ ಇದ್ರು. ಆದರೆ ಈಗ ಇದು ಕೂಡ ಕಮರ್ಷಿಯಲ್ ಆಗಿಬಿಟ್ಟು ಫಾರಮ್ಗಳಲ್ಲಿ ಬೆಳೆಸ್ತಾ ಇದ್ದಾರೆ. ನಮ್ಮ ತೋಟದಲ್ಲಿರೋ ಎರೆಹುಳುಗಳು ಸಹ ಈ ಜಂತು ಹುಳುವಿನ ಅಂದರೆ ಕುರಿ ಅಥವಾ ಕೋಳಿ ಹೊಟ್ಟೆಯಲ್ಲಿರೋ ಜಂತು ಹುಳುವಿನ ಜಾತಿಗೆ ಸೇರಿದರಾಗಿರೋದ್ರಿಂದ ಈ ಥರ ಈ ಥರ ಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ತೋಟದಲ್ಲಿ ಎರೆಹುಳುಗಳಿಗೆ ನಾವೇ ಸಾಯಿಸಿದಂಗೆ ಆಗುತ್ತೆ. ಮತ್ತು ಕೊನೆಯದಾಗಿ ಸಗಣಿ ಗೊಬ್ಬರದ ಬಗ್ಗೆ ಹೇಳಬೇಕು ಅಂದರೆ, ಇದು ಒಂದು ಸಾವಯವ ಗೊಬ್ಬರವಾಗಿದ್ದು ಮಣ್ಣಿನ ಜೈವಿಕ ಮತ್ತು ಭೌತಿಕ ಗುಣಮಟ್ಟವನ್ನು ಸುಧಾರಿಸಿ ಮಣ್ಣಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳಿಗೆ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಎರೆಹುಳುಗಳ ಉತ್ಪತ್ತಿಗೆ ಸಹಕರಿಸುತ್ತೆ. ಇದನ್ನು ತೋಟಗಳಲ್ಲಿ ಉಪಯೋಗಿಸಿದರೆ ತಕ್ಷಣ ತನ್ನ ಸಾರವನ್ನು ಖಾಲಿ ಮಾಡಿಕೊಳ್ಳದೆ ನಿಧಾನವಾಗಿ ಪೋಷಕಾಂಶಗಳನ್ನು ಬಿಡುಗಡೆ ಮಾಡುತ್ತೆ ಮತ್ತು ಮಣ್ಣಿನ ಹ್ಯೂಮಸ್ ಮತ್ತು ಆರ್ಗ್ಯಾನಿಕ್ ಕಾರ್ಬನ್ನನ್ನು ಜಾಸ್ತಿ ಮಾಡುತ್ತೆ. ಈ ಕೊಟ್ಟಿಗೆ ಗೊಬ್ಬರ ಅಥವಾ ಸಗಣಿ ಗೊಬ್ಬರವನ್ನು ಹೆಚ್ಚಾಗಿ ಉಪಯೋಗಿಸಿದರೆ ಅಂಥ ಏನು ದೊಡ್ಡ ತೊಂದರೆ ಏನೂ ಇಲ್ಲ. ಆದರೆ ಇದರಲ್ಲಿ ಬೇಕಾದಷ್ಟು NPK ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದ್ದರೂ ಕೂಡ ದೀರ್ಘಕಾಲದವರೆಗೆ ನಮಗೆ ಅತ್ಯಂತ ಅನುಕೂಲವಾಗಿದೆ. ಕೊನೆಯದಾಗಿ ನಿಮ್ಮ ತಲೆಯಲ್ಲಿ ಇನ್ನೂ ಒಂದು ಪ್ರಶ್ನೆ ಉಳಿದಿರ್ಬೋದು ಅಂತ ನನಗನ್ನಿಸಿ ಕನ್ಕ್ಲೂಷನ್ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ನಾವು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಯಾವುದನ್ನ ಯೂಸ್ ಮಾಡಲೋ ಬೇಡವೋ ಅನ್ನೋದೊಂದು. ಖಂಡಿತ ರೈತ ಬಾಂಧವರೇ, ನೀವು ಯಾವುದೇ ಗೊಬ್ಬರ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ನೆನ್ಪಿಡಿ, ಕೋಳಿ ಗೊಬ್ಬರ ಆಗಿದ್ದರೆ ಅಥವಾ ಕುರಿ ಮೇಕೆ ಗೊಬ್ಬರ ಆಗಿದ್ದರೆ ಆದಷ್ಟು ಊರ ಮನೆಯಲ್ಲಿ ಸಿಗುವಂಥ ಗೊಬ್ಬರನ ಯೂಸ್ ಮಾಡಿ. ಯಾಕಂದರೆ ಊರ ಮನೆಗಳಲ್ಲಿ ಯಾವುದೇ ರೀತಿಯ ಆಂಟಿಬಯೋಟಿಕ್ಸ್ ಆಗಲಿ ಅಥವಾ ಜಂತು ನಿವಾರಕ ಔಷಧಿಗಳನ್ನಾಗಲಿ ಯೂಸ್ ಮಾಡಿರಲ್ಲ. ಸೊ ನಿಮ್ಮ ತೋಟದಲ್ಲಿ ಸೂಕ್ಷ್ಮಾಣುಜೀವಿಗಳು, ಎರೆಹುಳುಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸಗಣಿ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ ಹಾಕೋದಾಗಿದ್ದರೆ ಊರ ಮನೆಗಳಲ್ಲಿ ಸಿಗುವಂಥ ಗೊಬ್ಬರಕ್ಕೆ ಮೊದಲು ಪ್ರಿಫರೆನ್ಸ್ ಕೊಡಿ. ಡೈರಿ ಫಾರ್ಮ್ನಲ್ಲಿ ಸಿಗುವಂತಹ ಗೊಬ್ಬರದ ಬಗ್ಗೆ ಗಮನ ಹರ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಈ ರೀತಿಯ ಡೈರಿ ಫಾರ್ಮ್ನಲ್ಲಿ ಸಿಗುವಂತಹ ಗೊಬ್ಬರಗಳಲ್ಲಿ ಮೆಡಿಸಿನ್ ಟ್ರೇಸಸ್ ಇರೋ ಚಾನ್ಸ್ ಭಾಳ ಇದೆ. ಸರಿ ರೈತ ಮಿತ್ರರೇ, ಇವತ್ತು ಯಾಕೆ ಈ ವಿಷಯ ತಗೊಂಡೆ ಅಂತಂದರೆ, ನಮ್ಮ ಸುತ್ತಮುತ್ತಲಿನ ಕೆಲವು ರೈತರು ಈಗಾಗಲೇ ಫಲಕ್ಕೆ ಬಂದಿರೋ ತೋಟಗಳಿಗೆ ಮತ್ತು ಚಿಕ್ಕ ಸಸಿಗಳಿಗೆ ಈ ರೀತಿಯ ಗೊಬ್ಬರಗಳನ್ನು ಕೊಟ್ಟು ಕೆಲವು ರೀತಿಯ ತೊಂದರೆಗಳನ್ನು ಅನುಭವಿಸ್ಬಿಟ್ಟಿದ್ದಾರೆ. ಅದನ್ನು ನಾನು ಕಣ್ಣಾರೆ ನೋಡಿದ ಮೇಲೆ ಈ ವಿಡಿಯೋ ಮಾಡಲೇಬೇಕನ್ಸಿ ಈ ವಿಡಿಯೋ ಮಾಡಿದ್ದು. ಆದ್ದರಿಂದ ಸ್ವಲ್ಪ ಯೋಚನೆ ಮಾಡಿ ಗೊಬ್ಬರಗಳನ್ನು ಬಳಸಿ. ನಿಮ್ಮ ತೋಟ, ಮಣ್ಣು ಮತ್ತು ನಿಮ್ಮ ಹಣದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕು, ಒಂದು ಶೇರು, ಜೊತೆಗೆ ನಿಮಗೆ ಅನಿಸಿದ್ರ ಬಗ್ಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.